ಸೊ ಪೊಲೀಸ್ ಸೇವೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಸಾರ್ವಜನಿಕರೊಂದಿಗೆ ನಿಕಟ ಸಂಪರ್ಕ ಅವಶ್ಯಕವಾಗಿದೆ ಈ ಮನೆ ಮನೆಗೆ ಪೊಲೀಸ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಹಾಗೂ ಮಾನ್ಯ ಗೃಹ ಮಂತ್ರಿಯವರ ಒಂದು ಇನ್ನೋವೇಟಿವ್ ಐಡಿಯಾ ಅಂತ ಹೇಳ್ಬೋದು ಸರ್ ಹೇಳಿದ್ದನ್ನು ನಾವೆಲ್ಲ ಪ್ರತಿ ಸ್ಟೇಟಲ್ಲಿ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಮತ್ತು ನಾವು ಸ್ಟೇಟಲ್ಲಿ ಇದನ್ನು ಮನೆ ಮನೆಗೆ ಪೊಲೀಸನ್ನು ಜಾರಿಗೆ ತಂದಿದ್ದೀವಿ ತರ್ತಾ ಇದ್ದೀವಿ ಮತ್ತೊಂದು ಮತ್ತು ನಮ್ಮ ಬೀಟ್ ನಮ್ಮ ಮೈಸೂರಲ್ಲಿ ಏನು ಬೀಟ್ ಕಾನ್ಸ್ಟೇಬಲ್ ಅಂತ ಇತ್ತು ಒಂದು ಬೀಟ್ ಅಂತ ಇರ್ತಿತ್ತು ಬೀಟ್ ಕಾನ್ಸ್ಟೇಬಲ್ ಅವರು ಅಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಏನಾಗಿದೆ ಪ್ರತಿಯೊಬ್ಬ ಬೀಟ್ ಕಾನ್ಸ್ಟೇಬಲ್ ಗೆ ನಾವು ಕ್ಲಸ್ಟರ್ ಮಾಡಿದ್ವಿ ಮೈಸೂರು ಸಿಟಿಯಲ್ಲಿ ಕ್ಲಸ್ಟರ್ ಮಾಡಿಬಿಟ್ಟು ಒಂದೊಂದು ಅವರಿಗೆ ಒಂದು ಕ್ಲಸ್ಟರ್ ಅಲ್ಲಿ ಒಂದು ನಲವತ್ತರಿಂದ ಐವತ್ತು ಮನೆ ಇರುತ್ತೆ ಆ ಮನೆ ಜವಾಬ್ದಾರಿ ಅವ್ರಿಗೆ ಒಂದು ನಾಲ್ಕರಿಂದ ಐದು ಕ್ಲಸ್ಟರ್ ಬಂದ್ರೆ ಒಬ್ಬ ಕಾನ್ಸ್ಟೇಬಲ್ ಗೆ ನೂರ ಐವತ್ತು ಮನೆಗಳ ಜವಾಬ್ದಾರಿಯನ್ನು ನಾವು ಕೊಡ್ತಾ ಇದ್ದೀವಿ ಅವರು ಪ್ರತಿಯೊಂದು ಮನೆಗೆ ಹೋಗ್ತಾರೆ ಅಲ್ಲಿ ಅವೇರ್ನೆಸ್ ಫಸ್ಟ್ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತೀವಿ ಅಂದ್ರೆ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಯಾವ ತರ ಕೃತ್ಯಗಳು ನಡೀತಾ ಇದೆ ಯಾವ ತರ ಅಪರಾಧ ನಡೀತಾ ಇದೆ ಮತ್ತೆ ಏನು ಈಗ ಸೈಬರ್ ಇರ್ಬೋದು ಡ್ರಗ್ಸ್ ಇರ್ಬೋದು ಬೇರೆ ರಿಲೇಟೆಡ್ ಮನೆ ಕಳೆತದಿರ್ಬೋದು ಈ ಆ ಏರಿಯಾಗೆ ಸಂಬಂಧಪಟ್ಟಂತ ಏನೇನಿರುತ್ತೆ ಅದನ್ನ ನಾವು ತಿಳುವಳಿಕೆಯನ್ನ ನೀಡ್ತೀವಿ ಅವ್ರಿಗೆ ಮನೆಗೆ ಹೋದಾಗ ಮತ್ತೆ ಅವರಿಂದ ಏನಾದ್ರೂ ನಮಗೆ ನಮ್ಮಿಂದ ಏನಾದ್ರೂ ಕೆಲಸ ಆಗ್ಬೇಕು ಆಗಿತ್ತು ಅಂದ್ರೆ ಎನಿಥಿಂಗ್ ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು ಪಾಸ್ಪೋರ್ಟ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು ಅಥವಾ ಅವ್ರು ಯಾವುದೋ ಒಂದು ಪೆಟಿಷನ್ ಕೊಟ್ಟಿರ್ಬೋದು ಎಫ್ ಐ ಆರ್ ಮಾಡಿರ್ಬೋದು ಅವ್ರದ್ದು ಯಾವುದೋ ಒಂದು ಪ್ರಾಬ್ಲಮ್ ಇರ್ಬೋದು ಅವರ ಮನೆ ಏರಿಯಾದಲ್ಲಿ ಟ್ರಾಫಿಕ್ ರಿಲೇಟೆಡ್ ಇರ್ಬೋದು ನಾರ್ಕೋಟಿಕ್ಸ್ ಬಗ್ಗೆ ಇರ್ಬೋದು ಅಥವಾ ಅನುಮಾನಾಸ್ಪದ ಏನಾದರೂ ಆಕ್ಟಿವಿಟೀಸ್ ನಡೀತಾ ಇದ್ರು ಅಥವಾ ಹೊಸದಾಗಿ ಯಾರಾದರೂ ಬಂದಿದ್ದಾರ ಏನೇ ತಮ್ಮ ಏರಿಯಾದಲ್ಲಿ ಅವ್ರಿಗೆ ಏನು ತೊಂದರೆ ಇರುತ್ತೆ ಅದನ್ನು ಮುಕ್ತವಾಗಿ ಹೇಳ್ಬೋದು ನಮ್ಮ ಕಾನ್ಸ್ಟೇಬಲ್ಸ್ ಅದನ್ನು ಏನು ನಾವೀಗ ಪೇಪರ್ ವರ್ಕು ಅದೇನು ಮಾಡ್ತಾ ಇಲ್ಲ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿರ್ತೀವಿ ಆ ಕ್ಯೂ ಆರ್ ಕೋಡ್ ಅಲ್ಲಿ ನಿಮ್ಮ ಏನು ಮನೆ ಮನೆಯಲ್ಲಿ ನಿಮ್ದು ಏನು ಎಷ್ಟು ಜನ ಇರ್ತಿಲ್ಲ ಎಲ್ಲಿ ಏನು ಸಮಸ್ಯೆ ಇದೆ ನಮ್ಮ ಮನೆಗೆ ಮನೆಯಲ್ಲಿರೋ ಸಮಸ್ಯೆ ನೋಟ್ ಮಾಡಿಕೊಂಡು ಅಲ್ಲಿಂದ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ ಅದನ್ನ ನಾವು ಅತ್ಯಂತ ಶ್ರದ್ಧೆಯಿಂದ ಅತ್ಯಂತ ಸಿನ್ಸಿಯರಿಟಿಯಿಂದ ಅದನ್ನ ನಾವು ಸಾಲ್ವ್ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಮತ್ತೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತದ್ದು ಅದನ್ನು ಬೇರೆ ಇಲಾಖೆಗೆ ನಾವು ಅದನ್ನ ಕೊಡ್ತೀವಿ ಒಂದು ಏರಿಯಾದಲ್ಲಿ ಒಂದು ಎರಡು ನೂರ ಐವತ್ತು ಜನ ಒಂದು ಮನೆ ಇದ್ರೆ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ತೀವಿ ಯಾರೋ ಒಂದು ಸಲಹೆಗಾರ ಇರ್ಬೋದು ನಮ್ಗೆ ಇನ್ಫಾರ್ಮೇಶನ್ ಸೊ ಪ್ರತಿ ಶನಿವಾರ ಎರಡನೇ ಶನಿವಾರ ಒಂದು ಮೀಟಿಂಗ್ ಮಾಡಿಬಿಟ್ಟು ಈ ಮನೆ ಮನೆಗೆ ಪೊಲೀಸ್ ಮಾಡಿದಾಗ ಏನ್ ಆಗ್ತಾ ಇದೆ ನಿಮ್ಮಿಂದ ಏನ್ ಸಲಹೆ ಇದೆ ಚೇಂಜ್ ಮಾಡ್ಬೇಕಾ ಅಂತ ಹೇಳಿ ಅದನ್ನು ಸಹ ನಾವು ಒಂದು ಮೀಟಿಂಗ್ ಅಂತ ಹೇಳಿ ಮಾಡ್ತೀವಿ ಮಾಡಿಬಿಟ್ಟು ಒಬ್ರು ಯಾರು ನಮ್ಗೆ ಒಳ್ಳೆ ಸಲಹೆ ಕೊಟ್ಟಿದ್ದಾರೆ ಅವ್ರಿಗೆ ಅತ್ಯುತ್ತಮ ಪೊಲೀಸ್ ಸಲಹೆಗಾರರೂ ನಾವು ಪ್ರಶಸ್ತಿನ ಕೊಡ್ತೀವಿ ಮತ್ತೆ ಅವರಿಗೆ ಅಭಿನಂದಿಸ್ತೀವಿ ಅದೇ ರೀತಿ ಅತ್ಯುತ್ತಮ ಪೊಲೀಸ್ ಸ್ನೇಹಿತರು ಅಂತಲೂ ಸಹ ನಾವು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಟ್ಬಿಟ್ಟು ನಮ್ಮ ಕೆಲಸನ ನಾವು ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಿಮ್ ಕಡೆಯಿಂದ ನಾವು ಅದನ್ನ ತಗೋತೀವಿ ಸೊ ಈ ವಿನೂತನ ಕಾರ್ಯಕ್ರಮ ಏನಿದೆ ಎಲ್ಲರೂ ಉಪಯೋಗಿಸ್ಕೊಡಿ ಯಾರೇ ಮನೆಯಲ್ಲಿ ಹೆಣ್ಮಕ್ಳು ಇರ್ಬೋದು ಚಿಕ್ಕ ಮಕ್ಳು ಇರ್ಬೋದು ಆ ಥರ ಎಲ್ಲಿ ನಮ್ಮ ಪೊಲೀಸ್ ಲೇಡಿ ಕಾನ್ಸ್ಟೇಬಲ್ ಕಳಿಸ್ತೀವಿ ಆದ್ಯತೆ ನಮ್ದು ಹೆಣ್ಣು ಮಕ್ಕಳು ಮತ್ತೆ ಚಿಕ್ಕ ಮಕ್ಕಳು ಅಥವಾ ಬೇರೆ ರೀತಿ ಏನಿದೆ ಅವ್ರಿಗೆ ಆದ್ಯತೆ ನಾವು ಮೊದಲಾಗಿ ಕೊಡ್ತಾ ಇದೀವಿ ಈ ಕಾನ್ಸೆಪ್ಟ್ ಅಲ್ಲಿ ಸೊ ತಾವೆಲ್ಲರೂ ತಮ್ಮ ಸಹಕಾರ ಇದರಲ್ಲಿ ಬೇಕಾಗತ್ತೆ ನಿಮ್ಮ ಸಹಕಾರ ಇದ್ರೆ ನಮಗೆ ಡೆಫಿನೆಟ್ ಆಗಿ ನಾವು ಒಂದು ಮೈಸೂರು ಸಿಟಿ ಏನಿದೆ ಅದನ್ನು ಮುಕ್ತವಾಗಿ ಮತ್ತು ಶಾಂತಿ ಸಿಟಿ ಬದಲೇ ಇದೆ ಬಟ್ ಅದನ್ನ ನಾವು ಇನ್ನೂ ಹೆಚ್ಚಾಗಿ ಒಂದು ವೆರಿ ಪೀಸ್ಫುಲ್ ಸಿಟಿ ಅಂತ ಏನು ನಾವು ಹೇಳ್ತಾ ಇದ್ದೀವಿ ಕಂಟಿನ್ಯೂ ಮಾಡ್ತೀವಿ ಸೊ ತಮ್ಮ ಕೋಆಪರೇಷನ್ ತುಂಬಾ ಅಗತ್ಯ ಆಗಿದ್ದು ಮನೆ ಮನೆಗೆ ಕಾನ್ಸೆಪ್ಟ್ ಏನಿದೆ ಅದನ್ನು ನಾವು ಜಾರಿಗೊಳಿಸಿಕೆ ಮತ್ತೆ ಅದನ್ನು ಪಬ್ಲಿಸಿಟಿ ಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡಬಹುದು ನಮಗೆ ಸೊ ತಾವು ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸ್ತೀರಾ ಭಾಷಣ ಮಾಡಕ್ಕೆ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಮತ್ತೆ ಜಾಗೃ ಶ್ರೀನಾಥ್ ಅವರಿಗೆ ನಾವು ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಪ್ರತಿ ಸಲ ಅವರು ತುಂಬಾ ಬ್ಯುಸಿ ಇರ್ತಾರೆ ನಾವು ಏನೇ ಕಾರ್ಯಕ್ರಮ ಇದ್ರು ಅವ್ರಿಗೆ ಅವರು ನೆನ್ನೆನೆ ವೆಸ್ಟ್ ಇಂಡೀಸ್ ಇಂದ ಬಂದ್ರು ಬಟ್ ಸ್ಟಿಲ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಕೈ ಜೋಡಿಸಿ ತಮಗೆ ಅವರು ಅಪೀಲ್ ಮಾಡ್ತಾ ಇದ್ದಾರೆ ಸಲ ವೆರಿ ಮಚ್ ಮತ್ತೆ ಅದೇ ರೀತಿ ನಿಮ್ಮ ಎಲ್ಲ ಸಹಕಾರ ನಮಗೆ ಇರುತ್ತೆ ನಮಗೆ ಒಳ್ಳೆಯ ಕೆಲಸ ಮಾಡೋಕ್ಕೆ ಇನ್ನೂ ಉತ್ತೇಜನ ನೀಡುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದೈತನ್